Hi friends, welcome back to my YouTube channel. ಇವತ್ತು ಡೈಲಿ ವ್ಲಾಗ್ನ ಮಾಡ್ತಾಯಿದ್ದೀನಿ. sunday ವ್ಲಾಗ್ ಇದು. sunday ಬೇಗ ರೆಡಿಯಾಗಿ ದೇವಸ್ಥಾನ ಹತ್ರ ಹೋಗಿದ್ವಿ. ಇವತ್ತೇನಪ್ಪ ಸೀರೆ ಹಾಕಿದ್ದೀನಿ ಅಂತಂದರೆ, ಇವತ್ತು ಒಂದು ಬರ್ತಡೇ ಇತ್ತು, ಅಲ್ಲಿ ಮಧ್ಯಾಹ್ನ ಅಲ್ಲಿಗೆ ಹೋಗಬೇಕಿತ್ತು. ಮತ್ತೆ ಮನೆಗೆ ಹೋಗಿ ಎಲ್ಲ ರೆಡಿಯಾಗಿ ಹೋಗೋದಕ್ಕಾಗಲ್ಲ ಅಂದ್ಬಿಟ್ಟು ಮಕ್ ನಾನು ತೇಜು ಎಲ್ಲ ರೆಡಿಯಾಗಿ ಬಂದಿದ್ವಿ. ನಿತ್ಯಂಗೆ ಡ್ರೆಸ್ನ ತೊಗೊಂಡೋಗಿದ್ದೆ, ಅಲ್ಲೇ ಡ್ರೆಸ್ನ ಹಾಕ್ಕೊಂಡು ಹೋಗೋಣ ಅಂತ. ಹಂಗಾಗಿ ನಾನು ರೆಡಿ ಆಗಿಬಿಟ್ಟೆ ಹೋಗಿದ್ದೆ. ಇವಾಗ ಬಂದು ದೇವ್ರನ್ನೆಲ್ಲ ಅಂಕಲ್ ತೊಳೆದಿರ್ತಾರೆ, ನಾನು ಬಂದು ಸೀರೆ ಉಡಿಸಿ ಅಲಂಕಾರ ಮಾಡ್ತೀನಿ. ಇನ್ನು ತುಂಬ ದಿನ ಒಳಗಡೆಗೆ ಹೋಗೋದಕ್ಕಾಗಲ್ಲ, ಇನ್ನು ಸ್ವಲ್ಪ ದಿನ ಅಷ್ಟೇ, ಒಂದು ವೀಕ್ ಹೋಗ್ಬೋದೇನೋ. ಆಮೇಲೆ ಶ್ರೀಚಕ್ರ ಪ್ರತಿಷ್ಠಾಪನೆ ಮಾಡ್ತಾರೆ. ಸೊ ಆಮೇಲೆ ನಾನು ಒಳಗೆ ಹೋಗೋಗಿಲ್ಲ, ಹೆಣ್ಮಕ್ಳು ಪ್ರೇಶ ಶ್ರೀಚಕ್ರದ ಮೇಲೆ ಹೆಣ್ಮಕ್ಳು ನೆರಳು ಬೀಳಬಾರ್ದು ಅಂದ್ಬಿಟ್ಟು ಅದನ್ನು ಮುಟ್ಟೋ ಹಾಗಿರಲ್ಲ. ಸೊ ಹಾಗಾಗಿ ತುಂಬ ಬೇಜಾರಾಗುತ್ತೆ ನನಗೆ ಆ ವಿಷಯದಲ್ಲಿ, ಏನು ಮಾಡೋದಕ್ಕಾಗಲ್ಲ. ಇವಾಗ ಅಮ್ಮಂಗೆ ಎಲ್ಲ ಸೀರೆನ ಮನೆಯಿಂದನೇ ನರಿಗೆ ಎಲ್ಲ ಮಾಡ್ಕೊಂಡು ಬಂದಿರ್ತೀನಿ ಸೀರೆನ. ಸೀರೆ ಉಡಿಸಿ ಅಲಂಕಾರನ ಮಾಡಿದೆ. ಹೂವಿನ ರೇಟು ತುಂಬಾ ಕಾಸ್ಟ್ಲಿ ಇವಾಗ, ಕಾರ್ತಿಕ್ ಮಾಸ ಆಗಿರೋದ್ರಿಂದ ತುಂಬಾ ಕಾಸ್ಟ್ಲಿ ಹೂವು. ಸೊ ಇವಾಗ ಹೂವಿನ ಅಲಂಕಾರ ಮಾಡಿ ಎಲ್ಲ ರೆಡಿ ಆದಮೇಲೆ ನನ್ನ ಮಗಳು ನಂದು ಒಂದು ಚಿಕ್ಕ ಕೆಲಸ ಇರಲಿ ಅಮ್ಮ ಅಂದ್ಬಿಟ್ಟು ಅದನ್ನು ನೀರೆಲ್ಲ ಎಳಿತೀನಿ ಅಂತ ಬರ್ತಾಳೆ. ಅದು ನೀರು ಉಯ್ತೀವಲ್ವ, ಕ್ಲೀನ್ ಮಾಡಾದಮೇಲೆ ನೀರು ಹೋಗೋದಿಲ್ಲ ಅಲ್ಲಿ, ಸರಿಯಾಗಿ ಮಟ್ಟ ಒಂದೇ ಸಮ ಮಾಡಿಲ್ಲ ನೆಲನ, ಕೈಯಲ್ಲೇ ಎಳಿಬೇಕು. ಸೊ ಹಾಗಾಗಿ ನಾನು ಮಾಡ್ತೀನಮ್ಮ ಅಂತ ಬಂದಳು. ತೇಜು, ನಾನು, ನಿತ್ಯ ಮೂರು ಜನನು ಇವತ್ತು ಬ್ಲ್ಯಾಕ್ ಕಾಂಬಿನೇಷನಲ್ಲಿ ಡ್ರೆಸ್ನ ಹಾಕ್ಕೊಂಡಿದ್ದೀನಿ ಹಾಕ್ಕೊಂಡಿದ್ದೀವಿ ನೋಡಿ. ತೇಜುಗೂ ನಿತ್ಯಂಗೂ ನಾನೇ ಸ್ಟಿಚ್ ಮಾಡಿದ್ದು ಡ್ರೆಸ್ಸು. ನಿತ್ಯಂದು ಆಮೇಲೆ ತೋರಿಸ್ತೀನಿ. ಅದೇ ತೇಜು ಬರ್ಡೇಗೆ ಅಂತ ಸ್ಟಿಚ್ ಮಾಡಿದ್ನಲ್ಲ, ಅದೇ ಡ್ರೆಸ್ನ ಹಾಕ್ಕೊಂಡಿದ್ದಾರೆ. ನಾನು ಬ್ಲ್ಯಾಕ್ ಸ್ಯಾರಿನ ಹಾಕ್ಕೊಂಡಿದ್ದೀನಿ. ಪೂಜೆ ಎಲ್ಲ ಮುಗಿಸ್ಕೊಂಡು ಒಂದು ಗಂಟೆಗೆ ನಾನು, ನಿತ್ಯ, ತೇಜು ಮೂರು ಜನನು ಬರ್ತಡೇ ಮಾಡ್ತಿದ್ರಲ್ಲ, ಅಲ್ಲಿಗೆ ಬಂದಿದ್ವಿ.
ಹ್ಮ್ ಏನ
ನನ್ನ ಹಸ್ಬೆಂಡ್ ಬಂದಿರಲಿಲ್ಲ, ಏಕೆಂದರೆ ಪೂಜೆ ಇನ್ನೂ ಮುಗ್ದಿರಲಿಲ್ಲ.
ಮೊದಲನೇ ವರ್ಷ ಜೋರಾಗಿ ಮಾಡಿದ್ರು. ಪಪ್ಪು
ಮತ್ತು ಇಲ್ಲಿ ನಾನ್ ವೆಜ್ ಅಡುಗೆ ಇರೋದ್ರಿಂದ ನಾವು ಬರೀ ಜಸ್ಟು ಕೇಕ್ ಕಟ್ ಮಾಡೋದಕ್ಕೆ ಮಾತ್ರ ಬಂದು ಹೋಗೋದು, ಊಟಕ್ಕೆಲ್ಲ ಹೋಗೋದಿಲ್ಲ ಅಲ್ವಾ.
ಅಮ್ಮು ಕರ್ಕೋಗೆ. ಇಲ್ಲಿ ಬಾ, ಅಲ್ಲಿ ಬಾ,
ಸೊ ಹಾಗಾಗಿ ನಾನು, ನಿತ್ಯ, ತೇಜು ಬಂದಿದ್ವಿ.
ಹಿಂದೆ ಹೋಗು, ಅಲ್ಲಿಗೆ ಹೋಗು, ಹೋಗಿ ಹಿಂದೆ ಇನ್ನೊಂದು ಸ್ವಲ್ಪ.
ಇನ್ನು ರೆಡಿ ಮಾಡ್ಕೋತಾಯಿದ್ರು ಪಾಪುಗೆ ಫೋಟೋ ಶೂಟ್ ಮಾಡಿಸೋದಕ್ಕೆ ಅಂತ ಆ ಕಡೆ ಕರ್ಕೊಂಡೋಗಿದ್ರು. ಅಷ್ಟರಲ್ಲಿ ನಿತ್ಯನ್ನು ಸ್ವಲ್ಪ ಆಟ ಆಡಿಸ್ಕೊಂಡು ಅವಳು ಫೋಟೋ ತೆಗೆಸ್ಕೊಳ್ಳೋಕ್ಕೆ, ವೀಡಿಯೋ ಮಾಡಿಸ್ಕೊಳ್ಳೋಕೆ ಓಡಾಡ್ತಾಯಿದ್ಲು. ಇವಾಗ ಅವಳಿಗೆ ತುಂಬ ಕ್ಯೂರಿಯಾಸಿಟಿ ವೀಡಿಯೋ ಎಲ್ಲ ಇದು ಮಾಡೋಕ್ಕೆ ಅಂತ. ನಾನು ಕೂತ್ಕೊಂಡು ಫೋಟೋ ತೆಗೆಸ್ಕೊತೀನಿ, ನೀನು ಯಾಕೆ ಬರ್ತಿದ್ದೀಯ ಅಂತ ಅವ್ರ ಅಕ್ಕನ ಕೊಟ್ಟು ಸ್ವಲ್ಪ ಜಗಳಾಡಿ, ಹೆಂಗೆ ಗೊತ್ತಾ, ಒಂದು ಮಕ್ಕಳಿದ್ದಾಗ ಜಗಳ ಕಮ್ಮಿ ಇರುತ್ತೆ ಮನೇಲಿ, ಎರಡು ಮಕ್ಕಳು ಆದಮೇಲೆ ಯಾಕೆ ಜಗಳ ಆಡ್ತಿದ್ದಾರೆ ಅನ್ನೋದೇ ಗೊತ್ತಿರಲ್ಲ. ಅವ್ರ ಜಗಳದಲ್ಲಿ ನಾವು ಮಧ್ಯೆ ಹೋದರೆ ಅವರಿಬ್ಬರು ಕಾಂಪ್ರಮೈಸ್ ಆಗಿರ್ತಾರೆ, ಮಧ್ಯದಲ್ಲಿ ನಾವು ಸಿಗಾಕೋತೀವಿ. ಸೊ ಅದೇ ನೋಡಿ ಇವಾಗ ಹಿಂಗೆ ಹಂಗೆ ಮಾಡೋದು. ಅದರಲ್ಲಿ ನಮ್ಮ ನಿತ್ಯ ಹಂಗೆ, ಅವಳಾದರೆ ಅವ್ರ ಅಕ್ಕಂಗೆ ಎಷ್ಟಾದರೂ ಹೊಡಿಬೋದು, ಬೈಬೋದು. ನಾನು ಮಾತ್ರ ಅವ್ರ ಅಕ್ಕಂಗೆ ಬೈಯಂಗಿಲ್ಲ, ಹೊಡಿಯಂಗಿಲ್ಲ. ಹೆಂಗೆ ಆಡ್ತಾಳೆ ಗೊತ್ತು, ಎಷ್ಟು ಕೋಪ ಬರುತ್ತೆ. ಅಲ್ಲಿರೋ ಬಲೂನ್ಸ್ ತಗೋತೀನಿ ಅಂತ ಹೋಗ್ತಾಯಿದ್ಲು. ಆಮೇಲೆ ಬೇಡ, ಅವ್ರು ಇನ್ನೂ ಕಟ್ ಮಾಡಿರಲಿಲ್ಲ ಕೇಕ್ ಅಂದ್ಬಿಟ್ಟು ಕರ್ಕೊಂಡು ಬಂದ್ವಿ. ಆಮೇಲೆ ನೋಡಿ ಇದೇ ಪಾಪು, ಸುಹಾನ್ ಅಂತ ಪಾಪುನ ಹೆಸರು. ಅಂದರೆ ನನ್ನ ಸಿಸ್ಟರ್ ಮದುವೆ ಅಂತ ವ್ಲಾಗ್ನ ಹಾಕಿದ್ನಲ್ವ, ಅವ್ರದ್ದು ಪಾಪುದು ಬರ್ಡೇ.
ಬಂದ ಶಶಿ ಅವರನ್ನು
To you, happy birthday to you, happy birthday to you Sohan, happy birthday to you.
ಇನ್ನೊಂದ್ಸಲ ಮಾಡಿ. ನಿಕ್ಕಿ ಅಲ್ಲಿ ಹಿಂದೆ ಒಂದ್ಸಲ ಒಂದು ಅದನ್ನೊಂದ್ಸಲ ಮಾಡಿ.
ಅವ್ರ ಅಪ್ಪಾಜಿ ತಮ್ಮ ಆದರೆ ಚಿಕ್ಕಪ್ಪ. ಈಗ ನೀನು ಈಗ ಅಜ್ಜ ಚಿಕ್ಕಪ್ಪ ಆಯ್ತಲ್ಲ ಹಂಗೆ.
ಇಲ್ಲ, ಇದು ಚಂದಣ್ಣನ ಹತ್ರ ಮಾತ್ರ ಇಸ್ಕೊಂಡ ಕೇಕ್.
ಅವನು ಹುಟ್ದಾಗ್ಲಿಂದ ಮಾವನ ಜೊತೆ ಅವನಲ್ಲ, ಅದಕ್ಕೆ.
ಒಂದ್ ನಿಮಿಷ ಬಂದೆ.
ಓಕೆ ಫ್ರೆಂಡ್ಸ್, ಇವಾಗ ಬರ್ತಡೇ ಮುಗಿಸ್ಕೊಂಡು ಬಂದ್ವಿ. ಬರ್ತಡೇ ಮುಗಿಸ್ಕೊಂಡು ಬಂದುಬಿಟ್ಟು ನಾವೇನು ಅಲ್ಲಿ ಊಟಕ್ಕೆ ಹೋಗಲಿಲ್ಲ, ಯಾಕೆಂದರೆ ಅವ್ರು ನಾನ್ ವೆಜ್ ಮಾಡಿಸಿರೋದ್ರಿಂದ ನಾವು ಊಟಕ್ಕೆ ಹೋಗಲಿಲ್ಲ. ಪೂಜೆ ಮುಗಿಸ್ಕೊಂಡು ಹಂಗೆ ಹೋಗಿ ಅಲ್ಲಿಂದ ಇವಾಗ ಮನೆಗೆ ಬಂದೆ. ಅಲ್ಲಿ ದೇವಸ್ಥಾನ ಹತ್ರ ಸ್ವಲ್ಪ ಇಟಾಚಿ ಕೆಲಸ ಎಲ್ಲ ಮಾಡ್ತಾಯಿದ್ದಾರೆ, ಅವರಿಗೂ ಸೇರಿಸಿ ಇವಾಗ ತಿಂಡಿ ಮಾಡಬೇಕು. ಪಲಾವ್ ಮಾಡೋಣ ಅಂತ ಅಂದ್ಕೊಂಡಿದ್ದೀನಿ. ನಾನು ರೆಸಿಪಿನ ಇವಾಗ ಶೇರ್ ಮಾಡ್ತೀನಿ. ಸೇಮ್ ಇಂಗ್ರೀಡಿಯೆಂಟ್ಸೇ, ಬಟ್ ಮಾಡೋ ಸ್ಟೈಲ್ ಸ್ವಲ್ಪ ಚೇಂಜು. ನಿಜವಾಗ್ಲೂ ಸೂಪರಾಗಿರುತ್ತೆ. ನೀವೇನು ಹೊರಗಡೆ ಹೋಟೆಲಲ್ಲಿ ತಿಂತೀರ ಅದೇ ಟೇಸ್ಟ್ನ ಕೊಡುತ್ತೆ. ಮೊಸರು ಬಜ್ಜಿ ಜೊತೆ ಪಲಾವು. ಬನ್ನಿ ಯಾವ ಥರ ಮಾಡೋದಂತ ತೋರಿಸ್ತೀನಿ. ಎಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ ನಾನು.
ಇವಾಗ ಮಾಡ್ತಾ ಮಾಡ್ತಾ ತೋರಿಸ್ತೀನಿ ನಾನು ಯಾವ ಥರ ಮಾಡೋದು ಅಂತ. ನಿಜವಾಗ್ಲೂ ಟೇಸ್ಟು ಸೂಪರಾಗಿರುತ್ತೆ ಗೊತ್ತಾ. ಸೇಮ್ ನೀವು ಹೋಟೆಲಲ್ಲಿ ರೋಡ್ ಸೈಡ್ ಪಲಾವ್ ಕ್ಯಾಂಟೀನಲ್ಲಿ ತಿಂತೀವಲ್ವ, ಸೇಮ್ ಅದೇ ಟೇಸ್ಟ್ನ ಕೊಡುತ್ತೆ. ನಾನು ವೀಡಿಯೋನ ಶೇರ್ ಮಾಡ್ತೀನಿ, ನೀವು ಮರೀದಲ್ಲೇ ಟ್ರೈ ಮಾಡಿ ಆಯಿತಾ ರೆಸಿಪಿನ. ಬನ್ನಿ ತೋರಿಸ್ತೀನಿ.
ನೀವು ಇದೇ ಥರ ಮಸಾಲೆಯನ್ನೆಲ್ಲ ಫ್ರೈ ಮಾಡಿಕೊಂಡು ಒಂದು ಸಲ ಟ್ರೈ ಮಾಡಿ, ನಿಜವಾಗ್ಲೂ ತುಂಬಾ ಟೇಸ್ಟಿಯಾಗಿರುತ್ತೆ. ಫಸ್ಟ್ ನಾನಿಲ್ಲಿ ಅನಾನಸ್ ಹೂವನ್ನ ಹಾಕೋತಾ ಇದ್ದೀನಿ. ಅನಾನಸ್ ಹೂವು, ಲವಂಗ, ಚಕ್ಕೆ, ಪಲಾವ್ ಎಲೆ ಮತ್ತು ಕಲ್ಲುಹೂವು ಮತ್ತು ಜಾಪತ್ರೆ ಇಷ್ಟನ್ನು ಹಾಕ್ಕೊಂಡು ಫಸ್ಟು ಫ್ರೈ ಮಾಡ್ಕೋತಾ ಇದ್ದೀನಿ. ಚಕ್ಕೆ ಮತ್ತು ಲವಂಗ ಬೇಕಿದ್ರೆ ನಿಮಗೆ ಒಂದೆರಡು ಕಾಳು ಮೆಣಸು, ನೀವು ಹಸಿಮೆಣ್ಸಿನ್ಕಾಯಿ ತೊಗೋತೀನಿ ಅಂದರೆ ಒಂದೆರಡು ಕಾಳು ಮೆಣಸನ್ನ ಹಾಕ್ಕೊಳ್ಳಿ. ನಾನಿಲ್ಲಿ ಖಾರ ಪುಡಿನ ಹಾಕಿ ಮಾಡ್ಕೋತಾ ಇರೋದ್ರಿಂದ ಇದು ಮಾಡಿಲ್ಲ. ಅದಕ್ಕೆ ನಾನಿವಾಗ ಶುಂಠಿನ ಹಾಕ್ಕೋತಾ ಇದ್ದೀನಿ. ಶುಂಠಿನ ಹಾಕಿ ಫ್ರೈ ಮಾಡಿ ಅದಕ್ಕೆ ಬೆಳ್ಳುಳ್ಳಿನ ಹಾಕ್ಕೋತಾ ಇದ್ದೀನಿ. ಎಲ್ಲದನ್ನು ನೀವು ಏನೇನು ಮಸಾಲೆ ಹಾಕ್ತೀರಾ, ಡ್ರೈ ಮಸಾಲೆ ಆಗಿರ್ಬೋದು, ಇದಾಗಿರ್ಬೋದು, ಫ್ರೈ ಮಾಡಿಕೊಂಡು ಟೂ ಮಿನಿಟ್ಸ್ ಅದ್ರ ಸ್ಮೆಲ್ಲೆಲ್ಲ ಹಸಿ ಸ್ಮೆಲ್ಲೆಲ್ಲ ಹೋದ್ ಹೋಗೋವರೆಗೂ ಫ್ರೈ ಮಾಡಿಕೊಂಡು ಮಾಡ್ಕೊಳ್ಳಿ. ಇವಾಗ ಇದಕ್ಕೆ ನಾನು ಈರುಳ್ಳಿನ ಹಾಕೋತಾ ಇದ್ದೀನಿ. ಈರುಳ್ಳಿನ ಹಾಕಿ ಮಿಕ್ಸ್ ಮಾ ಮತ್ತು ಒಂದು ಟೂ ಮಿನಿಟ್ಸ್ ಫ್ರೈನ ಮಾಡ್ಕೋಬೇಕು. ಇದ್ರದ್ದು ಈರುಳ್ಳಿದು ಹಸಿ ಸ್ಮೆಲ್ ಹೋಗಿ ಸ್ವಲ್ಪ ಎಳೆ ಬಿಡಬೇಕು ಅದರಿಂದ ಎಣ್ಣೆಯಿಂದ, ಅಲ್ಲಿವರೆಗೂ ಫ್ರೈ ಮಾಡಿಕೊಂಡು ಇವಾಗ ಅದಕ್ಕೆ ನಾನು ಸ್ವಲ್ಪ ತೆಂಗಿನಕಾಯಿನ ಹಾಕ್ಕೊಂಡಿದ್ದೀನಿ. ತೆಂಗಿನಕಾಯಿನ ಹಾಕಿ ಒಂದು ಟೂ ಮಿನಿಟ್ಸ್ ಆದಮೇಲೆ ಟೊಮೊಟೊನ ಹಾಕಿ ಫ್ರೈ ಮಾಡ್ಕೊತಾ ಇದ್ದೀನಿ. ಟೊಮೊಟೊನ ಅಷ್ಟೇ ತೀರಾ ಸ್ಮ್ಯಾಶ್ ಆಗಬೇಕು ಅನ್ನೋದೇನಿಲ್ಲ, ಬಟ್ ಸ್ವಲ್ಪ ಸ್ಮ್ಯಾಶ್ ಆಗಬೇಕು. ಅದಕ್ಕೆ ಕೊತ್ತಂಬರಿ ಸೊಪ್ಪು, ನಿಮ್ಮ ಹತ್ರ ಇದ್ದರೆ ಪುದೀನ ಮತ್ತು ಸ್ವಲ್ಪ ಮೆಂತ್ಯನ ಹಾಕ್ಕೊಳ್ಳಿ, ಟೇಸ್ಟ್ ಇನ್ನೂ ಚೆನ್ನಾಗಿ ಬರುತ್ತೆ. ಇದು ಸೊಪ್ಪನ್ನು ಹಾಕ್ಬಿಟ್ಟು ಒಂದು ಟೂ ಮಿನಿಟ್ಸ್ ಫ್ರೈ ಮಾಡಿಬಿಟ್ಟು ಗ್ಯಾಸ್ನ ಆಫ್ ಮಾಡಿ ಅದನ್ನು ತಣ್ಣಗಾಗೋದಕ್ಕೆ ಬಿಡಬೇಕು. ಫ್ರೈ ಮಾಡಿದ ತಕ್ಷಣವೇ ರುಬ್ಬಿದರೆ ಫ್ಲೇವರು ಚೆನ್ನಾಗಿರಲ್ಲ ಮತ್ತು ಮಿಕ್ಸಿ ಕೂಡ ಹಾಳಾಗುತ್ತೆ. ಸೊ ಹಾಗಾಗಿ ಅದು ಎಲ್ಲ ಸ್ವಲ್ಪ ತಣ್ಣಗಾಗೋವರೆಗೂ ಬಿಡಬೇಕು. ಇವಾಗ ನೋಡಿ ಎಲ್ಲ ಫ್ರೈ ಆಗಿದೆ. ಇವಾಗ ಇದನ್ನು ಗ್ಯಾಸ್ ಆಫ್ ಮಾಡಿ ಒಂದು ಟೂ ಮಿನಿಟ್ಸ್ ಟೂ ಮಿನಿಟ್ಸ್ ತಣ್ಣಗಾಗೋದಕ್ಕೆ ಬಿಡಬೇಕು. ಅದು ತಣ್ಣಗಾಗೋಷ್ಟರಲ್ಲಿ ಇಲ್ಲಿ ನಾನು ಒಗ್ಗರಣೆಗೆ ಹಾಕೋತಾ ಇದ್ದೀನಿ. ಎಣ್ಣೆ ಹಾಕ್ಬಿಟ್ಟು ಅದಕ್ಕೆ ಎರಡು ಪಲಾವ್ ಎಲೆ, ಒಂದು ಚಕ್ಕೆನ ಹಾಕೋತಾ ಇದ್ದೀನಿ. ಏಕೆಂದರೆ ನಾನು ಎಲ್ಲ ಇಂಗ್ರೀಡಿಯೆಂಟ್ಸ್ನು ರುಬ್ಬೋದಕ್ಕೆ ಫ್ರೈ ಮಾಡಿರೋದ್ರಿಂದ. ಇವಾಗ ಅದಕ್ಕೆ ಸಣ್ಣಗೆ ಹೆಚ್ಚಿರೋ ಈರುಳ್ಳಿ ಈರುಳ್ಳಿನ ಹಾಕಿ ಒಂದು ಟೂ ಮಿನಿಟ್ಸ್ ಫ್ರೈ ಮಾಡ್ಕೊಳ್ಳಿ. ಅದು ಸ್ವಲ್ಪ ಕಲರೆಲ್ಲ ಬಿಟ್ಟು ಚೆನ್ನಾಗಿ ಫ್ರೈ ಆಗೋವರೆಗೂ ಮಿಕ್ಸ್ನ ಮಾಡಿದರೆ ಟೇಸ್ಟು ನಮಗೆ ಬರೋದೇ ಒಗ್ಗರಣೆ ಮತ್ತು ಮಸಾಲೆಯಿಂದ. ಸೊ ಇವಾಗ ನೀಟಾಗಿ ಫ್ರೈ ಮಾಡಿಬಿಟ್ಟು ನೋಡಿ, ಇವಾಗ ಇದು ಆಲ್ಮೋಸ್ಟ್ ಒಂದು ಫಿಫ್ಟಿ ಪರ್ಸೆಂಟ್ ಫ್ರೈ ಆಗಿದೆ. ಇವಾಗ ಇದಕ್ಕೆ ನಾನು ಟೊಮೊಟೊನ ಹಾಕೋತಾ ಇದ್ದೀನಿ. ಟೊಮೊಟೊನ ತೀರಾ ಸಣ್ಣಕ್ಕೆ ಹೆಚ್ಚಾಕಬೇಕು ಅನ್ನೋದೇನಿಲ್ಲ, ಪಲಾವ್ಗೆ ಈ ಥರ ಸ್ಲೈಸಾಗಿ ಹೆಚ್ಚಾಕಿದ್ರು ಟೇಸ್ಟು ಚೆನ್ನಾಗಿರುತ್ತೆ ಮತ್ತು ಮಧ್ಯದಲ್ಲಿ ಬಾಯಿಗೆಲ್ಲ ಚೆನ್ನಾಗಿ ಸಿಗ್ತಾ ಇರುತ್ತೆ. ಇವಾಗ ಟೊಮೊಟೊನ ಒಂದು ಟೂ ಮಿನಿಟ್ಸ್ ಫ್ರೈ ಮಾಡ್ಕೊಳ್ಳಿ. ಅದು ಸ್ವಲ್ಪ ಮೆತ್ತಗಾಗುವಷ್ಟು ಫ್ರೈನ ಮಾಡಿಕೊಂಡ್ರೆ ಸಾಕು. ಇವಾಗ ಇದಕ್ಕೆ ನಾನು ಹೆಚ್ಚಿಟ್ಟಿರೋ ಕ್ಯಾರೆಟು ಮತ್ತು ಬೀನ್ಸ್ನ ಹಾಕೋತಾ ಇದ್ದೀನಿ. ಕ್ಯಾರೆಟ್ನ ಉದ್ದುದ್ದಕ್ಕೆ ಹೆಚ್ಚಿದ್ದೀನಿ ನಾನು. ನೀವು ಬೇಕಿದ್ದರೆ ಇದಕ್ಕೆ ಇನ್ನೂ ತರಕಾರಿನ ಆ್ಯಡ್ ಮಾಡ್ಕೋಬೋದು, ಗೆಡ್ಡೆಕೋಸು ಮತ್ತು
ತೇಜು ಬಾರೆ ಇಲ್ಲಿ ಆಟ
ಆಲೂಗೆಡ್ಡೆ ಇದನ್ನೆಲ್ಲ ಕೂಡ ನೀವು ಆ್ಯಡ್ ಮಾಡ್ಕೋಬೋದು. ಇವಾಗ ನಾನು ಇಲ್ಲಿ ಇದಕ್ಕೆ ಬರೀ ಕ್ಯಾರೆಟು ಮತ್ತು ಬೀನ್ಸ್ ಮಾತ್ರ ಆ್ಯಡ್ ಮಾಡ್ಕೊಂಡಿದ್ದೀನಿ. ಇವಾಗ ಅದನ್ನು ಹಾಕಿ ಒಂದು ಒಂದು ಒನ್ ಆ್ಯಂಡ್ ಹಾಫ್ ಮಿನಿಟ್ಸು ಫ್ರೈನ ಮಾಡ್ಕೊಬಿಟ್ಟು ಆಮೇಲೆ ಅದಕ್ಕೆ ನಾನಿವತ್ತು ಹಸಿ ಕಾಳನ್ನ ತೊಗೊಂಡಿದ್ದೀನಿ. ತೊಗರಿ ಕಾಳು ಮತ್ತು ಅವರೆಕಾಳು ಮಿಕ್ಸಲ್ಲಿ ನಾನು ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಅದ್ರ ಬದಲು ಬಟಾಣಿ ಇದ್ದರೆ ಬಟಾಣಿ ಕೂಡ ಆ್ಯಡ್ ಮಾಡ್ಕೋಬೋದು. ಇವಾಗ ಹಸಿ ಕಾಳು ಸೀಸನ್ ಅಲ್ವಾ, ಆ ಸೀಸನ್ ಇದ್ದಾಗ ಆ ಕಾಳನ್ನ ತಿಂದುಬಿಡಬೇಕು. ಸೊ ಹಾಗಾಗಿ ಇದಕ್ಕೆ ನಾನು ಕಾಳನ್ನ ಹಾಕ್ಕೋತಾ ಇದ್ದೀನಿ, ಹಸಿ ಕಾಳನ್ನ. ಅವರೆಕಾಳು ಮತ್ತು ತೊಗರಿಕಾಳು ಎರಡು ಮಿಕ್ಸ್ ಮಾಡಿ ತೊಗೊಂಡಿದ್ದೀನಿ ನಾನಿಲ್ಲಿ. ಆಮೇಲೆ ಇದಕ್ಕೆ ಒನ್ ಸ್ಪೂನ್ ಒನ್ ಟೇಬಲ್ ಸ್ಪೂನಷ್ಟು ಅರಿಶಿನ ಹಾಕ್ಕೋತಾ ಇದ್ದೀನಿ. ಅರಿಶಿನ ಹಾಕಿ ಮತ್ತೆ ಒಂದು ಮಿಕ್ಸ್ನ ಮಾಡಬೇಕು. ಚೆನ್ನಾಗಿ ಒಂದು ಮಿಕ್ಸ್ನ ಮಾಡಿಬಿಟ್ಟು ಆವಾಗಲೇ ತಣ್ಣಗಾಗೋದಕ್ಕೆ ಇಟ್ಟಿದ್ವಲ್ವ, ಇದು ಸ್ವಲ್ಪ ಫ್ರೈ ಆಗೋವರೆಗೂ ನಾವು ಆವಾಗಲೇ ಫ್ರೈ ಮಾಡಿಟ್ಟಿದ್ದಂಥ ಮಸಾಲೆನ ಮಿಕ್ಸಿ ಮಾಡ್ಕೊಬಿಡೋಣ. ನೀರನ್ನು ಜಾಸ್ತಿ ಹಾಕಿ ಮಿಕ್ಸಿ ಮಾಡಬೇಡಿ. ಮಿಕ್ಸಿ ಮಾಡಬೇಕಾದ್ರೆ ಸ್ವಲ್ಪ ಲೈಟಾಗಿ ಒಂದು ಟೀ ಗ್ಲಾಸಷ್ಟು ನೀರನ್ನ ಹಾಕಿ ಮಿಕ್ಸ್ ಮಾಡಿಕೊಂಡ್ರೆ ಚೆನ್ನಾಗಿ ಬೇಗ ರುಬ್ಬಿಡುತ್ತೆ. ಇವಾಗ ಇದಕ್ಕೆ ನಾನು ಹಸಿಮೆಣ್ಸಿನ್ಕಾಯಿನ ಹಾಕ್ತಾಯಿಲ್ಲ, ನಾನು ಖಾರದ ಪುಡಿನ ಯೂಸ್ ಮಾಡ್ತೀನಿ ಅಂತ ಹೇಳಿದೆ ಅಲ್ವ. ಇಲ್ಲಿ ಒನ್ ಟೇಬಲ್ ಸ್ಪೂನಷ್ಟು ಖಾರದ ಪುಡಿ ಮತ್ತು ಒಂದು ಟೇಬಲ್ ಸ್ಪೂನಷ್ಟು ಧನಿಯಾ ಪುಡಿನ ಹಾಕೋತಾ ಇದ್ದೀನಿ. ನೀವು ಖಾರದ ಪುಡಿ ಬೇಡ ಅನ್ನೋದಾದರೆ ಹಸಿಮೆಣ್ಸಿನ್ಕಾಯಿನ ಹಾಕ್ಕೋಬೋದು ಫ್ರೈ ಮಾಡಬೇಕಾದ್ರೆ. ಇವಾಗ ರುಬ್ಬಿದಂಥ ಮಸಾಲೆನ ಹಾಕ್ಬಿಟ್ಟು ಮಿಕ್ಸ್ ಮಾಡ್ಕೋತಾ ಇದ್ದೀನಿ. ಟೇಸ್ಟು ನಿಜವಾಗ್ಲೂ ನೀವು ಹೋಟೆಲ್ ಸ್ಟ ಹೋಟೆಲ್ ಸ್ಟೈಲಲ್ಲೇ ಇರುತ್ತೆ. ರೋಡ್ ಸೈಡು ಕ್ಯಾಂಟೀನಲ್ಲಿ ಏನು ಪಲಾವ್ ಸಿಗುತ್ತೆ ಸೇಮ್ ಅದೇ ಟೇಸ್ಟ್ ಇರುತ್ತೆ. ಆಮೇಲೆ ನೀವು ಫಸ್ಟೇ ತರಕಾರಿ ಎಲ್ಲ ಹೆಚ್ಚಬೇಕಾರ್ಲೇ ಅಕ್ಕಿನ ನೆನೆಯೋದಕ್ಕೆ ಇಟ್ಬಿಡಿ, ತೊಳೆದ್ಬಿಟ್ಟು. ಅಕ್ಕಿ ನೆಂದಷ್ಟು ಅನ್ನ ಉದುರುದ್ರಾಗಿ ಬರುತ್ತೆ ಅಂತ ಅಷ್ಟೇ. ಇವಾಗ ನೀವು ಮಸಾಲೆನೆಲ್ಲ ಹಾಕಿದ ಮೇಲೆ ಒಂದು ಟೂ ತ್ರೀ ಮಿನಿಟ್ಸು ಬೇಯೋದಕ್ಕೆ ಬಿಟ್ಬಿಡಿ. ನೀವು ಕುಕ್ಕರಲ್ಲಿ ಮಾಡಿದ್ರೂ ಕೂಡ ಅದು ಒಂದು ಸ್ವಲ್ಪ ಕುದಿ ಬರಬೇಕು. ಕುದಿ ಬಂದ ಮೇಲೇ ನೀವು ಅಕ್ಕಿ ಹಾಕಿದರೆ ಟೇಸ್ಟು ಕೂಡ ಚೆನ್ನಾಗಿರುತ್ತೆ. ಇವಾಗ ಅದಕ್ಕೆ ರುಚಿಗೆ ತಕ್ಕಷ್ಟು ಉಪ್ಪನ್ನ ಹಾಕಿ ಮಿಕ್ಸ್ ಮಾಡಿಬಿಟ್ಟು ಅರಳುಪ್ಪು ಹಾಕಿದರೆ ಒಂದು ಟೂ ಮಿನಿಟ್ಸ್ ಕೈ ಬಿಡ್ದಂಗೆ ಮಿಕ್ಸ್ ಮಾಡಿ ಕರಗಿಬಿಡುತ್ತೆ ಉಪ್ಪು. ಇಲ್ಲಾಂದರೆ ಉಪ್ಪು ಹಾಕಿದ ತಕ್ಷಣ ಅಕ್ಕಿ ಹಾಕಿದರೆ ಒಂದೊಂದು ಸಲ ಕರಗಿರೋದೇ ಇಲ್ಲ ಒಂದೊಂದು ಉಪ್ಪುಗಳು. ನೋಡಿ, ಇವಾಗ ಮಸಾಲೆ ಕೂಡ ಒಂದು ಕುದಿ ಬಂದಿದೆ, ಒಂದು ಫಿಫ್ಟಿ ಪರ್ಸೆಂಟ್ ಮಸಾಲೆ ಫ್ರೈ ಆಗಿದೆ. ಇವಾಗ ಇದಕ್ಕೆ ನಾನು ತೊಳೆದು ನೆನೆಸಿಟ್ಕೊಂಡಿರೋ ಅಕ್ಕಿನ ಸೇರಿಸ್ಕೋತಾ ಇದ್ದೀನಿ. ನಾನು ಹೇಳ್ದಂಗೆ ಮುಂಚೆನೇ ಅಕ್ಕಿನ ನೆನೆಸಿಟ್ಕೊಳ್ಳಿ, ಆವಾಗ ಅನ್ನ ಉದುರುದ್ರಾಗಿ ಬರುತ್ತೆ ಮತ್ತು ಒಂದು ವಿಷಲ್ಗೆಲ್ಲ ಅನ್ನ ಬೆಂದ್ಬಿಡುತ್ತೆ. ಇವಾಗ ಇದನ್ನು ಮಿಕ್ಸ್ ಮಾಡಿಬಿಟ್ಟು ನಿಮ್ಮ ಅಳತೆಗೆ ತಕ್ಕನಾಗಿ ನೀರು ಹಾಕ್ಕೊಳ್ಳಿ. ಅಂದರೆ ನೀವು ಒಂದು ಬೌಲ್ ಅಕ್ಕಿ ತೊಗೊಂಡಿದ್ರೆ ಎರಡು ಬೌಲ್ ನೀರು ಹಾಕ್ಕೊಳ್ಳಿ, ಒನ್ ಇಷ್ಟು ಟೂ ಥರ ಸೇರಿಸ್ಕೊಳ್ಳಿ. ನೀವು ತರಕಾರಿ ಕಮ್ಮಿ ಯೂಸ್ ಮಾಡಿದ್ದೀರಾ ಅಂದರೆ ಅಕ್ಕಿ ಎಷ್ಟು ಹಾಕಿದರೆ ಅದ್ರ ಮೇಲೆ ಅಂದರೆ ಒನ್ ಆ್ಯಂಡ್ ಹಾಫ್ ನೀರನ್ನ ಸೇರಿಸ್ಕೋಬೇಕು. ಇಲ್ಲಿ ನಾನು ನೀರನ್ನ ಸೇರಿಸ್ಕೊಬಿಟ್ಟು ಮಿಕ್ಸ್ ಮಾಡಿ ಒಂದು ವಿಷಲ್ನ ಹಾಕಿಸ್ಕೋತೀನಿ. ಅಂದರೆ ಒಂದು ಫುಲ್ಲು ಲಾಂಗ್ ವಿಷಲ್ನ ಹಾಕಿಸ್ತೀನಿ. ಇನ್ನೊಂದು ವಿಷಲ್ ಬಂದುಬಿಟ್ಟು ಇನ್ನೇನು ವಿಷಲ್ ಆಗಕ್ಕೆ ಬಂದಿದೆ ಅಂದಾಗ ಆಫ್ ಮಾಡಿಕೊಂಡ್ರೆ ಪಲಾವ್ ಪರ್ಫೆಕ್ಟಾಗಿ ರೆಡಿ ಆಗುತ್ತೆ, ಉದ್ರುದ್ರಾಗಿ ಬರುತ್ತೆ ಅನ್ನ. ಒಂದು ಲಾಂಗ್ ವಿಷಲು, ಒಂದು ವಿಷಲ್ ಆಗಕ್ಕೆ ಬಂದಿದೆ ಅಂದಾಗ ತೆಗೆದುಬಿಡಿ. ಆಮೇಲೆ ಪೂರ್ತಿ ವಿಷಲ್ ಎಳಿಬೇಕು. ನೀವು ಮಧ್ಯದಲ್ಲಿ ಎಲ್ಲ ನೀವೇ ವಿಷಲ್ ಎತ್ತೀನಿ ಅಂದರೆ ಅನ್ನ ಚೆನ್ನಾಗಿ ಬೆಂದಿರೋದಿಲ್ಲ ಮತ್ತು ಉದುರುದ್ರಾಗೂ ಬರೋಲ್ಲ, ಮೆತ್ತಗಾಗ್ಬಿಡುತ್ತೆ. ಸೊ ಹಾಗಾಗಿ ಏನು ಮಾಡಬೇಕು ಅಂದರೆ ಅದೇ ವಿಷಲೆಲ್ಲ ಹೋಗೋಗಿ ಇದು ಮಾಡಿ ಮತ್ತು ಏನು ಚಕ್ಕೆ ಪ ಪಲಾವ್ ಎಲೆ ಹಾಕಿರ್ತೀವಿ ಅದನ್ನು ಮಿಕ್ಸ್ ಮಾಡಬೇಕಾದ್ರೆ ನಾವೇ ಎತ್ಕೊಂಡ್ರೆ ಸಾಕು.
ಇಲ್ಲಿ ಕರೆಕ್ಟಾಗಿ ಹಿಡಿತಿದೆ, ಅದ್ರ ಬದಲು ನಾನೇ ನೀಟಾಗಿ ಮಾಡ್ಕೊತೀನಿ.
ತಿನ್ ಪಲಾವ್ ಅಂತೂ ಸೂಪರಾಗಿರುತ್ತೆ. ನೀವು ಬೇಕಾದ್ರೆ ಒಂದ್ಸಲ ಟ್ರೈ ಮಾಡಿ ನೋಡಿ, ಟೇಸ್ಟ್ ಅಂತೂ ಸಖತ್ತಾಗಿರುತ್ತೆ.
ಹಿಂಗಿಡಿ, ಹಿಂಗೆ ಎತ್ತಿಡ್ಕ.
ಇದ್ರ ಜೊತೆಗೆ ನಾನು ರಾಯ್ತನ ಮಾಡಿದ್ದೆ. ಮೊಸರಿಗೆ ಸೌತೆಕಾಯಿ, ಈರುಳ್ಳಿ ಎಲ್ಲ ಹಾಕಿ ರಾಯ್ತನ ಮಾಡಿದ್ದೆ ನೋಡಿ.
ಹ್ಞೂ ಬಿಡು, ಆಫ್ ಮಾಡಿ.
ಕೊನೆಗೆ ಫೈನಲಾಗಿ ಈ ಥರ ರೆಡಿಯಾಗಿದೆ ಪಲಾವು. ಟೇಸ್ಟ್ ಸೂಪರಾಗಿರುತ್ತೆ. ನೀವು ಒಂದು ಸಲ ಟ್ರೈ ಮಾಡಿ. ಮಸಾಲೆ ರುಬ್ಬಬೇಕಾದ್ರೆ ನಿಮ್ಮ ಹತ್ರ ಮೆಂತ್ಯ ಮತ್ತು ಪುದೀನ ಇದ್ದರೆ ಅದನ್ನು ಕೂಡ ರುಬ್ಬೋದಕ್ಕೆ ಹಾಕ್ಕೊಳ್ಳಿ, ಹೆಚ್ಚಾಕೋದಕ್ಕೆಲ್ಲ ರುಬ್ಬೋದಕ್ಕೆ ಹಾಕ್ಕೊಳ್ಳಿ, ಟೇಸ್ಟ್ ಇನ್ನೂ ಚೆನ್ನಾಗಿರುತ್ತೆ.
ಸೂಪರ್.
ಟೇಸ್ಟ್ ಚೆನ್ನಾಯ್ತಾ?
ಹ್ಞೂ, ಸೇಮ್ ಹೋಟ್ಲು ಪಲಾವ್ ಥರನೇ ಐತೆ.
ಮೊಸರು ಗೊಜ್ಜು ಗೊಜ್ಜು ಹ್ಞೂ ತಿನ್ನು ಬೇಗ ಬೇಗ. ಟಿ ವಿ ನೋಡ್ಕೊಂಡು ಕೂರಂಗಿಲ್ಲ. ಇವಾಗ ನನ್ನ ಹಸ್ಬೆಂಡು ದೇವಸ್ಥಾನ ಹತ್ರದಿಂದ ಬರ್ತಾರೆ, ಅದಕ್ಕೆಲ್ಲ ರೆಡಿ ಮಾಡ್ತಾ ಇದ್ದೀನಿ ತಿಂಡಿ ತಿನ್ನೋಣ. ತಿಂಡಿ ಎಲ್ಲ ಊಟ ಅಲ್ಲಿ ಮೂರು ಗಂಟೆ ಆಗಿದೆ. ಮೊಸರಿಗೆ ಸೌತೆಕಾಯಿ, ಈರುಳ್ಳಿ ಹಾಕ್ಬಿಟ್ಟು ಮೊಸರು ಇದು ಮಾಡಿದ್ದೀನಿ ರಾಯ್ತನ. ಅದು ಕಾಂಬಿನೇಷನ್ ಸೂಪರಾಗಿರುತ್ತೆ. ನೀವೊಂದು ಸಲ ಟ್ರೈ ಮಾಡಿ ರೆಸಿಪಿನ. ನೀವೊಂದು ಸಲ ರೆಸಿಪಿನ ಟ್ರೈ ಮಾಡಿ, ನಿಜವಾಗ್ಲೂ ಸೂಪರಾಗಿರುತ್ತೆ. ಆ ಸೇಮ್ ಹೋಟ್ಲು ಪಲಾವ್ ಥರನೇ ಇರುತ್ತೆ. ಅದಕ್ಕೆ ಅದ್ರ ಜೊತೆಗೆ ರಾಯ್ತ, ರಾಯ್ತಕ್ಕೆ ಬಂದು ಮೊಸರು, ಸೌತೆಕಾಯಿ ಮತ್ತು ಈರುಳ್ಳಿನ, ಸೌತೆಕಾಯಿನ ತುರಿದ್ಬಿಟ್ಟು, ಹೆಚ್ಚು ಹಾಕಬೇಡಿ, ತುರಿದ್ಬಿಟ್ಟು ಹಾಕಿದರೆ ಸೂಪರಾಗಿರುತ್ತೆ. ಕಾಂಬಿನೇಷನ್ ನಿಜವಾಗ್ಲೂ ಸಖತ್ತಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ. ನಾನು ತಿಂಡಿ ತಿಂದು ಆಮೇಲೆ ಸಿಗ್ತೀನಿ. ಆಮೇಲೆ ಸುತ್ತ ಸ್ವಲ್ಪ ಕ್ಲೀನ್ ಮಾಡಿರೋದೆಲ್ಲ ಇನ್ನೂ ಸ್ವಲ್ಪ ಕ್ಲೀನ್ ಮಾಡಬೇಕು, ಆಮೇಲೆ ಸಿಗ್ತೀನಿ.
ಓಕೆ ಫ್ರೆಂಡ್ಸ್, ಊಟ ಎಲ್ಲ ಮಾಡಿ ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ಈ ಕಡೆ ಕ್ಲೀನ್ ಮಾಡೋಣ ಅಂತ ಬಂದೆ. ಕ್ಲೀನಿಂಗ್ ಆಯಿತು. ಇದು ಅವರೆ ಗಿಡ ಹಬ್ಬಿದೆ, ಸೊ ಹಾಗಾಗಿ ಇದನ್ನೇನು ತೆಗ್ದಿಲ್ಲ, ಮಿಕ್ಕಿದೆಲ್ಲ ಕ್ಲೀನ್ ಮಾಡಿ ಬೆಂಕಿ ಹಾಕಿದ್ದೀನಿ. ಕವರೆಲ್ಲ ಇತ್ತಲ್ಲ ಅಲ್ಲಿ ತುಂಬಾ ಗಲೀಜಾಗ್ಬಿಟ್ಟಿತ್ತು.
ನಾನು ಅಲ್ಲೆಲ್ಲ ಅಳ್ತಾವರೆಗೂ ಹುಡುಕ್ದೆ, ಸಿಗ್ದೆ. ನಾನು ಹುಡುಕ್ತಿದ್ರೆ ನೀನೇ ಹಾಸ್ಕೊಂಡ್ ಕೂತಿದ್ಯಾ?
ನಿತ್ಯನ ಪ್ರೆಗ್ನೆನ್ಸಿಗಿಂತ ಮುಂಚೆ ಎಲ್ಲ ಕ್ಲೀನ್ ಮಾಡಿ ಗಿಡಗಳೆಲ್ಲ ಹಾಕೋತಾ ಇದ್ದೆ, ಬಟ್ ಅದಾದಮೇಲೆ ಸ್ಟಾಪ್ ಮಾಡಿದ್ದೆ.
ನಾನು ನಿನ್ನೆ ಹೇಳ್ದಲ್ಲ ಇಲ್ಲಿ ಐತೆ ನೋಡಮ್ಮ ಅಂತ, ಆಗಲೇ ಸಿಕ್ತು.
ಇವಾಗ ಮಳೆ ಬಂದೋಯ್ತಲ್ವ, ಆವಾಗ ತುಂಬಾ ಬೆಳೆದಿತ್ತು ಮನೆ ಸುತ್ತಳಗಳು.
ಅವಳು ಏನು ಮಾಡ್ತಾವಳೆ?
ಸೊ ಮನೇಲಿ ಏನು ಬೋರ್ ಆಗುತ್ತಲ್ಲ, ಗಿಡಗಳನ್ನ ಹಾಕೊಳ್ಳೋಣ ಅಂದ್ಬಿಟ್ಟು ಎಲ್ಲ ಕ್ಲೀನ್ ಮಾಡಿದ್ದೆ. ಆ ಕಡೆ ಎಲ್ಲ ಮೊನ್ನೆನೇ ನೆನ್ನೆ ಮೊನ್ನೆ ಕ್ಲೀನ್ ಮಾಡಿದ್ದೆ. ಇಲ್ಲಿ ಮನೆ ಹಿಂದೆ ಬಂದುಬಿಟ್ಟು ಇವತ್ತೆಲ್ಲ ನೀಟಾಗಿ ಕ್ಲೀನ್ ಮಾಡಿದ್ದೆ. ನೋಡಿ, ಕ್ಲೀನಾಗಿರೋದಕ್ಕೆ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಅಂತ. ಕೆಸ ನೋಡಿ ಯಾವ ಥರ ಬೆಳೆದಿದೆ, ಅದನ್ನೇ ಕೀಳಬೇಕು ಒಂದಿನ. ಇಲ್ಲಿ ಎಲ್ಲ ಕ್ಲೀನ್ ಮಾಡಿದೆ. ಅದು ಎರಡು ಮಾವಿನ ಗಿಡ ಮಾತ್ರ ದೊಡ್ಡದಾಗಿದೆ, ಅದು ಕರೆಕ್ಟಾಗಿ ಮನೆ ಪಕ್ಕದಲ್ಲೇ ಬೆಳೆದಿದೆ. ಅದು ಏನು ಮಾಡೋದು ಅಂತ ಗೊತ್ತಾಗಲಿಲ್ಲ, ಸೊ ಹಂಗೆ ಬಿಟ್ಟಿದ್ದೀನಿ ನೋಡೋಣ ಅಂತ. ಈ ಪೈಪೆಲ್ಲ ಎತ್ತಿದರೆ ಇನ್ನೂ ನೀಟಾಗಿ ಕ್ಲೀನ್ ಮಾಡ್ಕೋಬೋದು. ಬೋರ್ ಗಾಡಿ ಬರುತ್ತಲ್ವ, ಅವಾಗ ಎತ್ಬಿಡ್ತಾರೆ. ಇಲ್ಲೆಲ್ಲ ಸೊಪ್ಪು, ತರಕಾರಿ, ಹೂವಿನ ಗಿಡಗಳನ್ನ ಹಾಕೋಣ ಅಂತ ಪ್ಲ್ಯಾನ್ ಮಾಡಿ ಫಸ್ಟ್ ಹಾಕಿದ್ದೆ. ಫಸ್ಟ್ ಹಾಕಿದ್ದೆ ತುಂಬ ಗಿಡಗಳು ಹಂಗೆ ಇದೆ. ಕಾಕಡ ಗಿಡ ಎಲ್ಲ ಮುಂಚೆ ಹಾಕ್ದಾಗ ಹಾಕಿದ್ದೆ, ಅದು ತುಂಬ ಇನ್ನೂ ಬೇರೆ ಬೇರೆ ಕಡೆ ಎಲ್ಲ ಅದರದ್ದು ಇದು ಗೆ ಬೇರು ಬೆಳೆದು ಅದ್ರದ್ದು ಗಿಡಗಳೆಲ್ಲ ಬಂದಿದೆ. ಅದನ್ನೆಲ್ಲ ಕೂದಿಲ್ಲ, ಹಂಗೆ ಬಿಟ್ಟಿದ್ದೀನಿ. ಸೊ
ಅದನ್ನೆಲ್ಲ ಗುಣಿ ಮಾಡಿಬಿಟ್ಟು ನೀರು ಬಿಡೋಣ ಅಂತ. ಮುಂಚೆದೊಂದು ಸೀಬೆ ಗಿಡ ಇತ್ತಾ, ಅದು ಅಲ್ಲೊಬ್ಬರು ಹಸ ದನಗಳನ್ನ ಕಟ್ಟಾಕೋರು, ಅದು ತುಂಬ ತಿಂದಾಕಿದೆ ಅಂದ್ಕೊಂಡಿದ್ದೆ. ಬಟ್ ಮತ್ತೆ ಇವಾಗ ಮಳೆ ಹೋಯ್ತಲ್ಲ, ಅವಾಗ ಮತ್ತೆ ಚಿಕ್ತಿದೆ.
ಅಮ್ಮ, ಇದೇನೋ ಹಾಕಿದ್ಲ ಬಿಲ್ಡಿಂಗ್ ಕೈಲಿ.
ಅದನ್ನು ಹಂಗೆ ಬಿಟ್ಬಿಟ್ಟು ನೋಡಿ, ಇದೆಲ್ಲ ಕಾಕಡ ಗಿಡ ಎಲ್ಲ ಮುಂಚೆ ಹಾಕಿದ್ನಲ್ಲ ಅದರದ್ದು ಅದೆಲ್ಲ ಚೆನ್ನಾಗಿ ಬೆಳೆದಿದೆ. ಇವಾಗ ಎಷ್ಟು ಮುಟ್ರು ಮಣಿ ಗೊತ್ತಾ, ಪೂರ್ತಿ ಮುಟ್ರು ಮಣಿ ಇತ್ತು. ಅದು ಕೂದಾಗ ನಿಜವಾಗ್ಲೂ ಕೈಯೆಲ್ಲ ಹೆಂಗಾಗಿತ್ತು ಅಂದರೆ ನನಗೆ ಪಾತ್ರೆ ತೊಳೆಯೋದಕ್ಕಾಗ್ತಿರ್ಲಿಲ್ಲ, ಏನು ಮಾಡೋದಕ್ಕಾಗ್ತಿರ್ಲಿಲ್ಲ. ಇನ್ನು ಇನ್ನು ಹೇಳಿದ್ರೆ ನನ್ನ ಹಸ್ಬೆಂಡ್ ಬೈತಾರೆ ಅಂದ್ಬಿಟ್ಟು ಅವ್ರು ಹೇಳಿದರು, ಬೇಡ ಅದೆಲ್ಲ ಯಾಕೆ ಮಾಡೋಕೆ ಹೋಯ್ತೀಯ ಸುಮ್ಮನಿರು ಅಂತ. ಬಟ್ ನನಗೆ ಮನೇಲಿ ಸುಮ್ಮನೆ ಇರೋದಕ್ಕೆ ಬೇಜಾರು ಅಂತ ಅಂದ್ಬಿಟ್ಟು ಒಂದು ಮುಂಚೆ ಹಾಕಿದ ಗುಲಾಬಿ ಗಿಡನೂ ಅಷ್ಟೇ ಚೆನ್ನಾಗಿದೆ.
ಹಾ.
ಇದು ಗುಲಾಬಿ ಗಿಡ ಮತ್ತು ಕರಿಬೇವಿನ ಗಿಡ ಎಲ್ಲ ಇದೆ ಮುಂಚೆದೆ. ಬಟ್ ಅದು ಸ್ವಲ್ಪ ದನ ಕಟ್ಟಾಕಿ ತುಂಬ ಚೆನ್ನಾಗಿ ಬಂದಿತ್ತು ಕರಿಬೇವಿನ ಗಿಡ ಈಗ ಮಳೇಲಿ. ಬಟ್ ದನ ಕಟ್ಟಾಕಿದ್ರು ಮೊನ್ನೆ, ಅದು ಎಲ್ಲ ತಿಂದುಬಿಟ್ಟಿದೆ. ಇವಾಗ ಅದಕ್ಕೆ ಗುಣಿ ಮಾಡಿ ನೀರು ಹಾಕಬೇಕು. ಇದು ಲೋಳೆ ರಸ ಎಲ್ಲ ನಂಗೊಂದು ಆಸೆ, ಅದು ತೋಟ ಮಾಡ್ಕೋಬೇಕು ಅಂತ. ಅವತ್ತು ನನ್ನ ಹಸ್ಬೆಂಡ್ ಬೇಡ, ಅಲ್ಲೆಲ್ಲ ಸುಮ್ಮನೆ ಜಗಳಕ್ಕೆ ಬರ್ತಾರೆ ಯಾಕೆ ಅಂತ ಇದು ಮಾಡ್ತಿರ್ತಾರೆ.
ನಮ್ಮ ಗಾರ್ಡನ್ ಎಲ್ಲ ಕ್ಲೀನ್ ಆಗಾಯ್ತು.
ಯಾರು ಮಾಡಿದ್ದು?
ನಮ್ಮಮ್ಮ.
ನೀನು?
ನಾನ ಬರೀ ಹೆಲ್ಪ್ ಮಾಡಿರೋದು.
ಅಲ್ಲೋಡಲ್ಲಿ ಅಲ್ಲೋಡಿ ಎಲ್ಲಿ ಬಂದವಳೆ. ಏ ಆ ಕಡೆ ಬಾ, ಹೋಗೋ ಕರ್ಕಬ. ಏ ಅಮ್ಮ ಅಲ್ಲಿ ಹಂಗೆ ಅರ್ಧೋಗುತ್ತೆ, ನೀನು ಅಲ್ಲೇ ನಾನು ಬರ್ತೀನಿ ನೋಡಲ್ಲಿ, ಹಿಂದೆ ಹೆಂಗಾಯ್ತು ಸೊಕ್ಕು ಬಂದು. ಹೋಗು, ಕೀಳ್ಬೇಡ, ನಾನು ಬಂದು ಬಿಡಿಸ್ಕೊಡ್ತೀನಿ ಹೋಗೋ. ಪಾಪು ಆ ಕಡೆ ಬಾ. ನಾನು ಫುಲ್ಲು ಸುತ್ತ ಗಿಡಗಳೆಲ್ಲ ಕ್ಲೀನ್ ಮಾಡಿದ್ದೀನಿ. ಹೆಂಗಿತ್ತು ಗೊತ್ತಾ ಇದು, ಫುಲ್ಲು ಮುಟ್ರು ಮುಣಿ, ನನ್ನ ಕೈಯೆಲ್ಲ ಗಾಯ ಆಗಿದೆ. ಪೂರ್ತಿ ಎಲ್ಲ ಕ್ಲೀನ್ ಮಾಡಿದ್ದೀನಿ ನಾನು. ಇಲ್ಲಿ ಇಲ್ಲಿ ಮನೆ ಹಿಂದೆ ಎಲ್ಲ ಕಡೆನೂ ಕ್ಲೀನ್ ಮಾಡಿದ್ದೀನಿ, ಮುಗ್ದಿದೆ. ಇನ್ನು ಗಿಡಗಳನ್ನ ತಂದು ಹಾಕೋಬೇಕು. ಸ್ವಲ್ಪ ಪೈಪೆಲ್ಲ ಎತ್ಕೊಳ್ಳಿ, ಆಮೇಲೆ ಹಾಕೊಳ್ಳೋಣ ಅಂತ ಬೋರ್ಗಾಡಿ ಬಂದಮೇಲೆ ಸ್ಟಾರ್ಟ್ ಮಾಡ್ತೀನಿ. ಅಲ್ಲಿವರೆಗೂ ಇನ್ನು ಸ್ವಲ್ಪ ಸ್ವಲ್ಪ ಏನೇನಿದೆ ಅದೆಲ್ಲ ಕ್ಲೀನಿಂಗ್ ಮಾಡ್ಕೋತೀನಿ. ಕ್ಲೀನಿಂಗ್ ವಿಡಿಯೋ ಈಗ ತೋರಿಸಿದ್ನಲ್ವ, ಅಷ್ಟು ಪೂರ್ತಿ ಕ್ಲೀನ್ ಮಾಡಿದ್ದೀನಿ. ಅದು ಎಷ್ಟು ಚೆತ್ತೆಗೆ ಅಂದರೆ ಇವಾಗ ನೋಡೋದಕ್ಕೆ ಏನೋ ಒಂಥರ ಚೆನ್ನಾಗಿ ಕಾಣುತ್ತೆ ಮನೆ ಸುತ್ತ. ನೋಡಿ ತೋರಿಸ್ತೀನಿ ಎಷ್ಟು ಕಿತ್ತಾಕಿದ್ದೀನಿ. ಅದೆಲ್ಲ ಕಿತ್ತು ಹಾಕಿರೋದು ಇನ್ನೂ ಆ ಕಡೆ ಇದೆ. ಏನಕ್ಕಂದ? ಹಾಯ್ ಟ್ಯೂ, ಯಾಕೆ ಬಂದ್ರಿ? ಹ್ಞೂ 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 ಆಮೇಲೆ ಡ್ರೆಸ್ ಚೇಂಜ್ ಮಾಡಲ್ವಾ?
ನೀನು ಡ್ರೆಸ್ ಚೇಂಜ್ ಮಾಡಲ್ವೇನೆ?
ಮಾಡ್ಬೇಕು ಮಾಡ್ಬೇಕು ಒಂದು.
ಹಾಂ, ಅಳ ಕೂದಳು ನಾನು, ಎಲ್ಲ ಮಾಡ್ದಳು ನಾನು, ತಲೆ ನೈತಿರೋದು ನನ್ನ ಮಗಳಿಗಂತೆ. ಬುಬ್ಬು ಹಾಯ್ ಮಾಡು. ಹಾಂ, ಯಾರು
ಫ್ರೆಂಡ್ಸ್, ಏನು ಗೊತ್ತಾ, ನನಗೆ ಅವಾಗ ಇದು ಬಂದಾಗಿಂದಲೂ ತಲೆನೋವು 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 ಸುಸ್ತು ಅಂತ ಹೇಳ್ತಾ ಇದ್ದೆ.
ಯಾವಾಗಿಂದ
ಅಲ್ಲಿ ಬ ಅಲ್ಲಿ ಕೂತಿದ್ವಲ್ಲ, ಅಲ್ಲೂ ಹೇಳ್ದೆ ನೀನು ಆಯಿತು ಸರಿ ಬಿಡು, ಆಮೇಲೆ ಬಟ್ಟೆ ಒಣ್ಗಾಕೊಂಡು ಬಾ ಅಂದೆ. ಅವಾಗಲೂ ಅಂದೆ ಸರಿ ಆಯಿತು ಬಾ ಅಂತ. ಆಮೇಲೆ ವಾಳ ಹತ್ರನೂ ಅಂದೆ ಸರಿ ಆಯಿತು ಬಾ ಅಂದೆ. ಇಲ್ಲೂ ಹೇಳ್ತಿದ್ದೀನಿ, ಆದರೂ ನೀನು ಏನಾರು ಅಂತ ಇದೀಯಾ?
ನೀನು? ನೂರಲ್ಲಿ ಎಂಬತ್ತು ದಿವಸ, ತೊಂಬತ್ತೊಂಬತ್ತು ದಿವಸ, ನೂರು ದಿವಸದಲ್ಲಿ ತೊಂಬತ್ತೊಂಬತ್ತು ದಿವಸ ಸುಳ್ಳು ಹೇಳಿರ್ತೀಯ, ಒಂದು ದಿವಸ ನಿಜ ಹೇಳ್ತೀಯ. ಹಂಗಾಗಿ ನಮಗೆ ನಂಬೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ಆ ತೊಂಬತ್ತೊಂಬತ್ತು ದಿವಸದಲ್ಲಿ ಇದು ಒಂದು ದಿವಸನಾ ಇಲ್ಲ ಒಂದನೇ ದಿವಸದಲ್ಲಿ ಈ ದಿವಸನಾ ಅಂತ ಡೌಟ್ ಬರುತ್ತೆ. ಪಾಪ ಬಾ ಹೋಗೋಣ. ಅಯ್ಯ ಮೊಚ್ಚೆಲ್ಲ ಅಲ್ಲೇ ಬಿಟ್ಟು ಬಂದಿದ್ದೀವಿ ನೋಡ್ರಿ. ಓಕೆ ಫ್ರೆಂಡ್ಸ್, ಅಲ್ಲೆಲ್ಲ ಮಕ್ಕಳನ್ನ ಮನೆಗೆ ಕರ್ಕೊಂಡು ಬಂದುಬಿಟ್ಟು ಇವಾಗ ನೈಟ್ ಊಟಕ್ಕೆ ರೆಡಿ ಮಾಡ್ತಾಯಿದ್ದೀನಿ. ಹಸ್ಬೆಂಡ್ ಅಂಬ್ಲಿ ಮಾಡಿಕೊಡು ಅಂದರು. ಸೊ ಹಾಗಾಗಿ ಅಂಬ್ಲಿ ಮತ್ತು ಸಲಾಡ್ನ ಮಾಡ್ತಾಯಿದ್ದೀನಿ. ಮಕ್ಕಳು ಊಟ ಮಾಡಿದರು, ನನಗೆ ನನ್ನ ಹಸ್ಬೆಂಡ್ಗೆ ಅಂತ ಮಾಡ್ಕೋತಾ ಇರೋದು. ಸಲಾಡ್ಗೆ ಬಂದು ಇಲ್ಲಿ ಕಡಲೆ ಬೀಜನ ನೆನೆಸಿಟ್ಟಿದ್ದೀನಿ. ನೀವು ಬೇಕಾದರೆ ಸ್ವಲ್ಪ ಬಾಯ್ಲ್ ಕೂಡ ಮಾಡ್ಕೋಬೋದು. ಸೊ ನಾನು ಚೆನ್ನಾಗಿ ನೆನೆಸಿದ್ದೆ. ಸೊ ಹಂಗಾಗಿ ಅದಕ್ಕೆ ಸೌತೆಕಾಯಿ ಸಣ್ಣಗೆ ಹೆಚ್ಚಿರೋದು, ತುರಿದಾಕೊಂಡ್ರೆ ಚೆನ್ನಾಗಿರಲ್ಲ, ಸೊ ಹಂಗಾಗಿ ಹೆಚ್ಕೊಂಡಿದ್ದೀನಿ. ಅದಕ್ಕೆ ಒಂದು ಟೊಮೊಟೊ ಹೆಚ್ಚಿರೋದು ಮತ್ತು ಈರುಳ್ಳಿ. ಇದಕ್ಕೆ ಸ್ವೀಟ್ ಕಾರ್ನ್ ಇದ್ದರೆ ನಿಮ್ಮ ಹತ್ರ ಸ್ವೀಟ್ ಕಾರ್ನ್ನ ಬೇಯಿಸಾಕೊಂಡ್ರೆ ಇನ್ನೂ ಟೇಸ್ಟು ಸೂಪರಾಗಿರುತ್ತೆ. ಸೊ ಸ್ವೀಟ್ ಕಾರ್ನ್ ಇರಲಿಲ್ಲ, ಹಂಗಾಗಿ ಇದನ್ನು ಮಾಡ್ಕೋತಾ ಇದ್ದೀನಿ. ನೀವ್ಯಾರು ಡಯಟಲ್ಲಿರೋರಾದರೆ ಇದನ್ನು ನೈಟ್ ಡಿನ್ನರ್ಗೆ ರೆಫರ್ ಮಾಡ್ಕೋಬೋದು. ಇವಾಗ ಇದಕ್ಕೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಅಚ್ಕಾರದ ಪುಡಿನ ಹಾಕೋತಾ ಇದ್ದೀನಿ. ಉಪ್ಪನ್ನು ಜಾಸ್ತಿ ಹಾಕೋದಕ್ಕೆ ಹೋಗಬೇಡಿ, ನೋಡಿಬಿಟ್ಟು ಹಾಕ್ಕೊಳ್ಳಿ. ನೀವು ಡಯಟ್ ಮಾಡ್ಬೇಕಾದ್ರೆ ಉಪ್ಪು ಸ್ವಲ್ಪ ಕಂಟ್ರೋಲಲ್ಲಿ ತಿಂದರೆ ತುಂಬಾ ಒಳ್ಳೆಯದು. ಮತ್ತು ಇವಾಗ ಇದಕ್ಕೆ ನಾನು ಖಾರಕ್ಕೆ ಬಂದು ಸ್ವಲ್ಪ ಚಿಲ್ಲಿ ಪೌಡರ್ನ ಹಾಕೋತಾ ಇದ್ದೀನಿ, ರೆಡ್ ಚಿಲ್ಲಿ ಪೌಡರು. ಮತ್ತು ಅದಕ್ಕೆ ಸ್ವಲ್ಪ ಲೆಮನ್ನ ಹಿಂಡ್ಕೋತಾ ಇದ್ದೀನಿ. ಹುಳಿ ಹುಳಿ ಆಗಿದ್ದರೆ ತಿನ್ನೋದಕ್ಕೂ ಕೂಡ ಚೆನ್ನಾಗಿರುತ್ತೆ ಅಂದ್ಬಿಟ್ಟು ಅದು ಬೀಜ ಎಲ್ಲ ತೆಗೆದ್ಬಿಟ್ಟು ಇವಾಗ ಲೆಮನ್ ಜ್ಯೂಸನ್ನ ಹಾಕೋತಾ ಇದ್ದೀನಿ. ಇವಾಗ ಲೆಮನ್ ಜ್ಯೂಸ್ ಹಾಕಿದ ಮೇಲೆ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡಿದರೆ ನಿಮಗೆ ಸಾಲಡ್ ರೆಡಿ ಆಗುತ್ತೆ. ನಮಗೆ ಇದು ಕಡಲೆ ಬೀಜದಲ್ಲಿ ಗುಡ್ ಫ್ಯಾಟ್ ಕೂಡ ಸಿಗುತ್ತೆ ಮತ್ತು ಪ್ರೋಟೀನ್ ಕೂಡ ಚೆನ್ನಾಗಿ ಸಿಗುತ್ತೆ. ಮತ್ತು ಸೌತೆಕಾಯಲ್ಲಿ ಫೈಬರ್ ಇರುತ್ತೆ, ಈರುಳ್ಳಿಲೂ ಫೈಬರ್ ಇರುತ್ತೆ, ಟೊಮೊಟೊದಲ್ಲೂ ಕೂಡ, ಟೊಮೊಟೊ ಸ್ಕಿನ್ನಿಗೆಲ್ಲ ಒಳ್ಳೆಯದಲ್ವ. ಸೊ ಈ ಥರ ಸಿಂಪಲ್ಲಾಗಿ ನಿಮ್ಮ ಡಯಟಲ್ಲಿ ಈ ಥರ ಸ್ನ್ಯಾಕ್ಸ್ನ ಅಥವಾ ಸಲಾಡ್ನ ರೆಡಿ ಮಾಡ್ಕೋಬೋದು. ಇದ್ರ ಜೊತೆಗೆ ಸ್ವಲ್ಪ ರೈಸು, ಸ್ವಲ್ಪ ಮುದ್ದೆ ತೊಗೊಂಡ್ರು ಕೂಡ ಓಕೆ. ನೀವು ಊಟನ ಏನು ಗೊತ್ತಾ, ವೆಯ್ಟ್ ಲಾಸ್ ಮಾಡ್ಬೇಕಾದ್ರೆ ಊಟನ ಕಮ್ಮಿ ಮಾಡಬಾರ್ದು, ಊಟನ ಬ್ಯಾಲೆನ್ಸಾಗಿ ತೊಗೋಬೇಕು. ಆವಾಗ ನಿಜವಾಗ್ಲೂ ವೆಯ್ಟ್ ಲಾಸ್ ಆಗುತ್ತೆ. ನೀವು ಬರೀ ಊಟನ ಕಮ್ಮಿ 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 ತಿಂದು, ನಾನು ಏನು ತಿಂತೀನಿ ಅದರಲ್ಲೇ ಚೂರು ಚೂರು ಕಮ್ಮಿ ತಿಂದ್ಬಿಟ್ಟು ವೆಯ್ಟ್ ಲಾಸ್ ಮಾಡ್ತೀನಿ ಅಂದರೆ ಅದೇನಾಗುತ್ತೆ ಗೊತ್ತಾ, ಹೆಲ್ತ್ ಇಶ್ಯೂಸ್ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಹಾಗಾಗಿ ಅದನ್ನು ಪಾರ್ಟ್ ಆಫ್ ತಗೊ ಪಾರ್ಟ್ ಮಾಡ್ಕೊಂಡು ತೊಗೊಳ್ಳಿ, ಇದನ್ನಿಷ್ಟು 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 ಅಂತ ಎಲ್ಲದನ್ನು ಸ್ವಲ್ಪ ಸ್ವಲ್ಪ ತೊಗೊಂಡಾಗ ನಿಮಗೆ ಕರೆಕ್ಟ್ ಆಗುತ್ತೆ. ಇವಾಗ ನಾವು ಊಟಕ್ಕೆ ಬಂದು ಸಾಲಡು ಮತ್ತು ಅಂಬ್ಲಿನ ಮಾಡ್ಕೊಂಡಿದ್ದೀನಿ. ಸೊ ಅಂಬ್ಲಿ ಕೂಡ ತುಂಬಾ ಒಳ್ಳೆಯದಲ್ವ ಹೆಲ್ತಿಗೆ. ಅದಕ್ಕೆ ಅಂಬ್ಲಿಗೆ ಬಂದು ಅಂಬ್ಲಿಗೆ ಬಂದು ನೀವು ತಾ ರಾತ್ರಿ ಅಂಬ್ಲಿ ಮಾಡಿ ಬೆಳಗ್ಗೆ ತೊಗೊಳ್ಳೋದು, ಇಲ್ಲ ಬೆಳಗ್ಗೆ ಮಾಡಿ ಮಧ್ಯಾಹ್ನ ಈ ಥರ ತೊಗೊಳ್ಳೋದಾದರೆ ಮೊಸರು ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಬಿಸಿ ಬಿಸಿ ಅಂಬ್ಲಿ ತೊಗೋತೀವಿ ಅಂದರೆ ಅದಕ್ಕೆ ತುಪ್ಪ ಹಾಕ್ಕೊಂಡ್ರೆ ಚೆನ್ನಾಗಿರುತ್ತೆ. ಸೊ ಅಂಬ್ಲಿ ಸ್ವಲ್ಪ ತಣ್ಣಗಿದ್ದರೆ ನೀವು ಅದ್ರ ಜೊತೆಗೆ ತು ಮೊಸರನ್ನ ಹಾಕ್ಕೊಳ್ಳಿ, ಇಲ್ಲಾಂದರೆ ತುಪ್ಪನ ಹಾಕ್ಕೊಳ್ಳಿ. ಸೊ ನಾನು ಈ ಸಾಲಡ್ ಮಾಡಿರೋದ್ರಿಂದ ಅದಕ್ಕೆ ನಾನು ಇದು ಮೊಸರು ಮತ್ತು ಈರುಳ್ಳಿನ ಯೂಸ್ ಮಾಡಿಲ್ಲ. ಏಕೆ ಅಂದರೆ ಆಲ್ರೆಡಿ ಸಾಲಡಲ್ಲಿ ಈರುಳ್ಳಿ ಇರೋದ್ರಿಂದ ಇದಕ್ಕೆ ತುಪ್ಪ ಹಾಕೋತಾ ಇದ್ದೀನಿ. ಅದ್ರ ಜೊತೆಗೆ ಹುರುಳಿಕಾಳು ಸಾಂಬಾರು ಮಾಡಿದ್ದೆ. ಸೊ ಅದ್ರ ಸ್ವಲ್ಪ ಕಾಳಿತ್ತು, ಸೊ ಅದನ್ನು ಕೂಡ ಇದ್ರ ಜೊತೆಗೆ ತೊಗೊಂಡಿದ್ದೀನಿ. ಇದು ಇವತ್ತಿನ ನಮ್ಮ ಲಂಚ್ ರೆಸಿಪಿ. ಹಸ್ಬೆಂಡು ಕೂಡ ಇವತ್ತು ಇದನ್ನೇ ತೊಗೊಂಡ್ರು. ಅವರೇ ಅಂಬ್ಲಿ ಮಾಡು ಅಂದಿದ್ದು, ಇಲ್ಲಾಂದರೆ ಮುದ್ದೆ ಮಾಡಬೇಕಿತ್ತು, ಅಂಬ್ಲಿ ಮಾಡಿಕೊಡು ಅಂದರು. ಸೊ ಅಂಬ್ಲಿ ಜೊತೆಗೆ ಇಷ್ಟು ಇದು, ಇದ್ರ ಜೊತೆಗೆ ಅವರಿಗೆ ಒಂದು ಸಪೋಟ ಹಣ್ಣನ್ನ ಕೊಟ್ಟೆ. ನಂದು ಊಟ ಮಾತ್ರ.
ಹ್ಞೂ ಹ್ಞೂ ನಿಂಗೂ ಕೊಡ್ತೀನಿ.
ಇದಕ್ಕೆ ಚಿಲ್ಲಿ ಚಿಲ್ಲಿಗೆ
ಬಿಡ್ಬೇಕಾರೆ ಚಲ್ತು. ನಿಂಗೆ ಏನು ಬೇಕವ್ವ? ಅವಳಿಗೆ ಏನು ಬೇಕು ಕೊಡ್ರಿ.
ನಿಂಗೆ ಏನು ಬೇಕು?
ಇಲ್ಲಿ ಇಲ್ಲಿ ಕಾಳು. ಏನು ಮಾಡ್ತಿದ್ದಿ ಕಂದ? ಏನು ಮಾಡ್ತಿದೀಯ?
ಬೇಡ.
ತಿನ್ನೆ. ಏನು ತಿನ್ನಿಸ್ತಿದ್ದೀಯ ಅಕ್ಕಂಗೆ? ಮೊಸರು ಹೇಳು. ಹ್ಞೂ ಅಲ್ಲ, ಮೊಸರು ನಮ್ಮ ನಿತ್ಯ ಮೊಸರು ಅನ್ನೋಕ್ಕೆ ಅಂತೇಳ ನೋಡಿ. ಹ್ಞೂ ಹಾಂ, ಒಂದು ಅಕ್ಕ ಕೆಮ್ತಿರೋದಕ್ಕೆ ನೀಯೇ ಬೇಕಾ ಅಮ್ಮನ ತೇಜಿಗೆ ನೀಯೇ ಕೊಡು ಅಂತ. ಅಕ್ಕ ಅಂತ ಮಾತ್ರ ಅನ್ನಲ್ಲ ನನ್ನ ಮಗಳು, ಅಲ್ವೇನಮ್ಮ? ಏನು ಲವ್ವು ಏನು ಲವ್ವು ಅಕ್ಕನ ಮೇಲೆ. ನಂಗೆ ಕೊಡಲ್ಲ, ನಂಗೆ ಕೊಡಲ್ಲ, ನಂಗೆ ಬೇಡ ಬೇಡ, ತೇಜು ಕೊಡು, ಸಾಕು ಬಿಡು.
ಓಕೆ ಫ್ರೆಂಡ್ಸ್, ಇವಾಗ ಫುಲ್ ಎಲ್ಲ ಕ್ಲೀನ್ ಮಾಡಿ ಎಲ್ಲ ಪ್ಲ್ಯಾಸ್ಟಿಕ್ ಅದು ಇದು ಎಸ್ತಿದ್ವಲ್ಲ ಆಗಾಗ ಅದನ್ನೆಲ್ಲ ತೆಗೆದು ಬೆಂಕಿ ಹಾಕಿ ಬಂದ್ವಿ. ಇಲ್ಲಿ ಬಂದರೆ ನೋಡಿ, ಅಲ್ಲಿ ಈಗ ಸ್ವಲ್ಪ ಎತ್ತಿಟ್ಟಿದ್ದಾಳೆ, ಅಲ್ಲಿ ಎಲ್ಲ ಮನೆ ಎಲ್ಲ ಗಬ್ಬಿ ಎಬ್ಬರು ಸಾಕೋಳೆ, ಮನೆ ಎಲ್ಲ ಫುಲ್ಲು ಗಲೀಜು ಮಾಡೋಳೆ ನಮ್ಮ ನಿತ್ಯಾಗಿ. ಮತ್ತೆ ಅದನ್ನು ಕ್ಲೀನ್ ಮಾಡೋದು, ಬರೀ ಹೆಣ್ಣು ಮಕ್ಳ ಜೀವನ ಬರೀ ಕ್ಲೀನ್ ಮಾಡೋದ್ರಲ್ಲೇ ಅರ್ಧ ಹೋಗುತ್ತೆ ಅನಿಸುತ್ತೆ. ಇನ್ನು ಹಾಂ ಅಂದರೆ ಮುಂಚೆ ಈಗ ತ್ರೀ ಇಯರ್ಸ್ ಬ್ಯಾಕಲ್ಲಿ ಗಿಡಗಳನ್ನೆಲ್ಲ ಹಾಕ್ಕೊಂಡಿದ್ದೆ ನಾನು, ತರಕಾರಿ ಸೊಪ್ಪು ಎಲ್ಲ ಬೆಳೀತಿದ್ದೆ, ಅಲ್ಲಿ ಬೆಳ್ಕೊತಿದ್ದೆ. ನಿತ್ಯಂ ಪ್ರೆಗ್ನೆನ್ಸಿ ಆದಮೇಲೆ ಮತ್ತೆ ಇಲ್ಲಿ ಸ್ವಲ್ಪ ಕಿರಿಕಿರಿ ಆದಮೇಲೆ ಸ್ಟಾಪ್ ಮಾಡಿದ್ದೆ. ಇವಾಗ ನಿತ್ಯ ಹೆಂಗಿದ್ರು ಅಂಗನವಾಡಿಗೆ ಹೋಗ್ತಿದ್ದಾಳಲ್ವ, ನನಗೆ ಮನೇಲಿ ಒಬ್ಬಳೇ ಬೋರ್ ಆಗುತ್ತೆ. ಸೊ ಹಾಗಾಗಿ ಮತ್ತೆ ತರಕಾರಿ ಎಲ್ಲ ಬೆಳ್ಕೊಳ್ಳೋಣ ಅಂತ ಮೊನ್ನೆ ತರಕಾರಿ ರೇಟ್ ಕೇಳಿ ಸಂತೇಲಿ ಈ ತೀರ್ಮಾನ ತೊಗೊಂಡಿರೋದು ನಾನು. ಎಷ್ಟು ಹೋದ್ ಹೋದ ಸೋಮವಾರ ತರಕಾರಿ ತರಕ್ಕೆ ಹೋಗಿದ್ದು ನಾನು, ನಿಜವಾಗ್ಲೂ ಐನೂರು ರೂಪಾಯಿಗೆ ಎಷ್ಟು ತರಕಾರಿ ತಂದಿದ್ದೀನಿ ಅಂದರೆ ನನಗೆ ನಗು ಬರುತ್ತೆ. ಒಂದು ಕಂತೆ ಸೊಪ್ಪು ಹದಿನೈದು ರೂಪಾಯಿ. ಅದಕ್ಕೆ ಜಾಗ ಇದೆ ಅಲ್ವಾ, ಸೊ ನಿತ್ಯ ಹೆಂಗಿರೋ ಅಂಗನವಾಡಿಗೆ ಹತ್ತು ಗಂಟೆಗೆ ಹೋದರೆ ಬರೋದು ಮೂರು ಮೂರುವರೆ ನಾಲ್ಕು ಗಂಟೆ ಹಂಗೆ ಬರ್ತಾಳೆ. ಸೊ ಅದಕ್ಕೆ ಸ್ಟಾರ್ಟ್ ಮಾಡೋಣ ಅಂತ ಪೂರ್ತಿ ಕ್ಲೀನ್ ಮಾಡಿದ್ದೀನಿ, ಎಲ್ಲ ಹಳ ಕೂದಿದ್ದೀನಿ. ಇನ್ನು ಬೋರ್ವೆಲ್ ಗಾಡಿ ಬಂದಾಗ ಪೈಪೆಲ್ಲ ಎತ್ತಿದ್ರೆ ಇನ್ನೊಂದು ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಸೊಪ್ಪು ತರಕಾರಿ ಎಲ್ಲ ಬೆಳ್ಕೊತೀನಿ.
ಸಾಕು, ಬೇಡ.
ಓಕೆ ಫ್ರೆಂಡ್ಸ್, ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತೀನಿ. ನಾನು ನಿಮಗೆ ನಿಮಗೆ ನನ್ನ ವಿಡಿಯೋ ಇಷ್ಟ ಆಗಿದೆ ಪ್ಲೀಸ್ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೆ ಲೈಕ್ ಮಾಡಿ, ನಿಮ್ಮ ಫ್ಯಾಮಿಲಿ ಮೆಂಬರ್ಸ್ಗೂ ಸಬ್ಸ್ಕ್ರೈಬ್ ಮಾಡಿಸಿ, ವಿಡಿಯೋನ ಶೇರ್ ಮಾಡಿ. Thank you.
Okay.